ಐತಿ. ಈಗ ಇದು ಈ ಹುಡುಗರು ನೀವು ಏನೈತ್ರಲ್ಲ, ಈ ರೊಕ್ಕದಿಂದ ಚೆನ್ನಾಗಿ ಸಾಲಿ ಕಲಿಸ್ರಿ. ಮತ್ ಇವತ್ತ ನಾನು ಏನು ಅರ್ಬನ್ ಬ್ಯಾಂಕ್ ದಿಂದ ಇಲೆಕ್ಷನ್ ಗೆದ್ದು ಬಂದಿರಿ. ಎಲ್ಲಾರ ಮುಂದೆ ನಿಮ್ಮ ಹುಡುಗರು ತಲೆ ಮೇಲೆ ಆಣಿ ಮಾಡಿ ಹೇಳ್ತೀನಿ, ಇವಂಗ ಎಲ್ಲಿ ನೌಕರಿ ಹಾಕಿ ನಮ್ಮಲ್ಲಿ ಕುಂತ್ಪ ಅಂದ್ರೆ ಅರ್ಬನ್ ಬ್ಯಾಂಕ್ ನೌಕರಿ ಹಾಕ್ತೀನಿ ನಾ. ಇದಕ್ಕಿಂತ ಮತ್ತೇನ್ ಬೇಕ್ರಿ? ನಾವು ನಾವು ಎಲ್ಲಾರು ನಿಮ್ಮ ನಮ್ಮಂತ ಕಳ್ಕಳಿ ಮಂದಿ ನಿಮ್ಮ ಹಿಂದೆ ಅದಾರ ತಿಳ್ಕೊರಿ. ನೀವೇನ್ ಧೈರ್ಯ ಕಳ್ಕೊಬೇಡ್ರಿ ಅಕ್ಕವ್ರ. ನಾವು ನಿಮ್ ಜೋಡ ಎಲ್ಲಾರು ನಿಮ್ಮ ಮಕ್ಕಳ ಜೋಡ ನಮ್ಮ ಮಕ್ಕಳು ತಿಳ್ಕೊಂಡು ನಾನು ನಿಮ್ ಜೋಡ ಇರ್ತೀನಿ ಅಂತ ಹೇಳಿ ನೀವು ಏನೈತಿ ಭಾಳ ಹಳಾಡ್ಬೇಡ್ರಿ. ಪಾಪ ತೀರ್ಕೊಂಡಾನ, ಅವಂಗ ಪರಮಾತ್ಮ ಸ್ವರ್ಗ ಕೊಡ್ಲಿ. ಏನ್ರಿ, ನಾವು ದುವಾ ಮಾಡ್ತೀವಿ ಅವಂಗ. ನಾವು ಮುಸ್ಲಿಂ ಇದ್ರು ಏನು ಯಾರು ನಮ್ಮ ನನ್ನ ಮನಸ್ಸಿನಾಗ ಯಾವ್ದು ಜಾತಿ ಪಾತಿ ಯಾವ್ದು ಇಲ್ಲ, ಎಲ್ಲ ನಮ್ಮವ್ರು ಹೌದಿರದ್ರಿ. ನನ್ನ ಮಗ ಸಲ ಮಗಂದ ಏನೈತಿ ಕ್ಲಾಸ್ಮೇಟ್ ಇದ್ದತ್ರಿ, ನನ್ ಭಾಳ ಹಳಾಳೆ ಆಯ್ತು. ಅದ್ರ ಸಲುವಾಗಿ ಏನೈತ್ರಿ ಕಾಕ, ಇದನ್ನ ರೊಕ್ಕ ನೀವು ತಗೊಂಡ ಚಲೋ ತಂಗ ಹುಡುಗರು ಸಾಲಿ ಕಲಸ್ರಿ. ಹಾ, ಮತ್ತೆ ಮತ್ತೇನ್ ಕಮ್ಮಿ ಬಿದ್ರು ನಾನು ನಿಮ್ ಜೋಡ ಇರ್ತೀನಿ, ನಿಮ್ ತಮ್ಮ ಇರ್ತೀನಿ. ಏನ್ ಕಾಳಜಿ ಮಾಡಬೇಡ್ರಿ ಅಕ್ಕ ಅವ್ರ. ಹಾ, ನಿಮ್ ಜೋಡ ಇರ್ತೀನಿ. ಮತ್ ಏನೈತಿ ಅರ್ಬನ್ ಬ್ಯಾಂಕ್ನಾಗ ನೌಕರಿ ಅದು ಬಂದುಪ್ಪ ಅಂದ್ರ ಅವ್ ಇವಂದು ಇದ್ರಾಗ ಕೂತ್ಪ ಅಂದ್ರ ನನ್ನ ಪಾಲಿಗೆ ಏನ್ ಬರ್ತೈತ್ರಲ್ಲ, ಇವಂಗ ನಾನು ನೌಕರಿ ಹಚ್ತೀನಿ ಮತ್ತೆ.